ಬೀಗ ತೆಗೆಯುವಂತೆ ಸೂಚನೆ ನೀಡಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಟ್ವೀಟ್ ಮೂಲಕವಾಗಿ ಬೀಗ ತೆಗೆಯುವ ಬಗ್ಗೆ ಡಿಕೆ ಮಾಹಿತಿಯನ್ನು ನೀಡಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗೆ ನಿರ್ದೇಶನವನ್ನ ನೀಡಿದ್ದೇನೆ. ಜಾಲಿ ಸ್ಟುಡಿಯೋಗೆ ಸಮಯವನ್ನ ನೀಡಲಾಗುವುದು. ಉಲ್ಲಂಘಿಸಿದ ನಿಯಮವನ್ನ ಸರಿಪಡಿಸುವುದಕ್ಕೆ ಸಮಯವನ್ನ ನೀಡಲಾಗುತ್ತೆ. ಪರಿಸರ ಸಂರಕ್ಷಣೆ ಜವಾಬ್ದಾರಿ ಎತ್ತಿ ಹಿಡಿಯುವುದರ ಜೊತೆಗೆ ಕನ್ನಡ ಮನರಂಜನಾ ಉದ್ಯಮ ಬೆಂಬಲಿಸುವಂತಹ ಉದ್ದೇಶವನ್ನು ನಾನು ಬದ್ಧನಾಗಿದ್ದೇನೆ. ಟ್ವೀಟ್ ಮೂಲಕವಾಗಿ ಬೀಗ ತೆಗೆಯುವ ಬಗ್ಗೆ ಡಿಕೆ ಶಿವಕುಮಾರ್ ಮಾಹಿತಿಯನ್ನು ನೀಡಿದ್ದಾರೆ. ಬೀಗ ತೆಗೆಯುವಂತೆ ಸೂಚನೆ ಕೊಟ್ಟಿದ್ದೇನೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಟ್ವೀಟ್ ಮಾಡಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮ ನಡೆಯುವಂತಹ ಜಾಲಿವುಡ್ ಸ್ಟುಡಿಯೋದಲ್ಲಿ ಏನಾಗಿದೆ ಎಂಬ ಬಗ್ಗೆ ಜಿಲ್ಲಾಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದಿದ್ದೇನೆ ಅನ್ನುವಂಥ ರೀತಿಯಲ್ಲೂ ಕೂಡ ಡಿಕೆ ಶಿವಕುಮಾರ್ ಹೇಳಿರುವಂಥದ್ದು. ಇದೇ ಸಂದರ್ಭದಲ್ಲಿ ಅದನ್ನ ಓಪನ್ ಮಾಡೋದಕ್ಕೆ ನಾನು ಹೇಳಿದ್ದೇನೆ. ಹಾಗೇನೆ ಅಲ್ಲಾಗಿರುವಂತಹ ತಪ್ಪುಗಳನ್ನ ಸರಿಪಡಿಸಿಕೊಳ್ಳೋದಕ್ಕೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೇನೆ. ಹಾಗೇನೆ ಕಾಲಾವಕಾಶವನ್ನ ಕೊಡಿ ಅನ್ನುವಂಥ ರೀತಿಯಲ್ಲಿ ಸೂಚನೆ ಕೊಟ್ಟಿರೋದಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಟ್ವೀಟ್ ಮಾಡಿದ್ದಾರೆ. ಪ್ರಶಾಂತ್, ಈಗ ನಾವು ಗಮನಿಸ್ತಾ ಇದ್ದೇವೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಮಾಡಿರುವಂತದ್ದು. ಕೆಲವೊಂದು ವಿಚಾರಗಳನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ಅಲ್ಲಿ ಅವರಿಗೆ ಕಾಲಾವಕಾಶ, ಹಾಗೇನೆ ಮನರಂಜನಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅವಕಾಶವನ್ನು ಕೊಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ.
ಖಂಡಿತವಾಗಿಯೂ ನಿತಿನ್, ಕೆಲವೇ ನಿಮಿಷಗಳ ಹಿಂದೆ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿಗಳಿಗೆ ಒಂದು ಏನು ಸೂಚನೆಯನ್ನ ಕೊಟ್ಟಿರುವಂತದ್ದು, ಅದರ ಜೊತೆಗೆ ಟ್ವೀಟ್ ಅನ್ನು ಕೂಡ ಮಾಡಿರುವಂತದ್ದು. ಕೆಲವೊಂದಿಷ್ಟು ಲೋಪದೋಷಗಳಿರ್ತವೆ, ಅದರ ಲೋಪದೋಷಗಳನ್ನ ಸರಿಪಡಿಸಿಕೊಳ್ಳೋದಕ್ಕೆ ಅವಕಾಶವನ್ನು ಕೂಡ ಮಾಡ್ಕೊಳ್ಬೇಕು. ಕನ್ನಡ ಚಿತ್ರರಂಗ ಕೂಡ ಬೆಳಿಬೇಕು ಅನ್ನುವಂಥ ನಿಟ್ಟಲ್ಲೂ ಕೂಡ ಈಗಾಗಲೇ ನಾನು ಬೆಳಿಬೇಕು. ಹೀಗಾಗಿ ಅವರಿಗೆ ಈಗಲೇ ಹೋಗಿ ಅದನ್ನ ಓಪನ್ ಮಾಡೋದಕ್ಕೂ ಕೂಡ ಸೂಚನೆ ಕೊಟ್ಟಿದ್ದೀನಿ ಅಂತಲೂ ಕೂಡ ಟ್ವೀಟ್ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಇದಾಗಲೇ ಜಿಲ್ಲಾಡಳಿತ ಕೂಡ ಈಗ ಹೋಗಿ ಜಾಲಿವುಡ್ಸ್ಗೆ ಏನು ಸೀಲನ್ನ ಮಾಡಿದ್ರು ಅದನ್ನ ತೆರೆಯೋದಕ್ಕೂ ಕೂಡ ಮುಂದಾಗ್ತಿರುವಂತದ್ದು. ಹೀಗಾಗಿ ಜಾಲಿವುಡ್ ಏನು ಇದಿದೆ, ಸ್ಟುಡಿಯೋಸ್ ಇದೆ, ಅದು ಕೂಡ ಈಗ ಓಪನ್ ಆಗ್ತಾ ಇದೆ. ಇದು ಓಪನ್ ಆದಂತ ಹಿನ್ನೆಲೆಯಲ್ಲಿ ಸ್ಪರ್ಧಾಳಿಗಳೆಲ್ಲರನ್ನೂ ಕೂಡ ಅಲ್ಲಿಗೆ ಶಿಫ್ಟ್ ಮಾಡೋದಕ್ಕೂ ಕೂಡ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಕೂಡ ತೀರ್ಮಾನ ಮಾಡಿರುವಂತದ್ದು. ಇವತ್ತು ಬೆಳಗ್ಗೆಯಿಂದಲೂ ಕೂಡ ದೊಡ್ಡ ಮಟ್ಟಿನ ಹೈಡ್ರಾಮಾ, ಬೇರೆ ಬೇರೆ ಚರ್ಚೆಗಳಾಗ್ತಾ ಇತ್ತು. ಪ್ರಮುಖವಾಗಿ ಒಂದ್ ಕಡೆ ಹೈಕೋರ್ಟ್ ಮೊರೆ ಹೋಗಿದ್ರು, ಮತ್ತೊಂದ್ ಕಡೆ ಜಿಲ್ಲಾಡಳಿತದ ಮೊರೆ ಹೋಗಿದ್ರು. ಜಿಲ್ಲಾಡಳಿತ ಕೂಡ ಪರ್ಮಿಷನ್ ಕೊಡ್ತು, 10 ದಿನಗಳ ಕಾಲಾವಕಾಶ ಕೊಡ್ತು ಅನ್ನೋ ಚರ್ಚೆಗಳ ಮಧ್ಯದಲ್ಲಿ ಸಾಕಷ್ಟು ವಿವಾದಗಳು ಎದುರಾದಂತ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಈ ಒಂದು ವರದಿ ಮನವಿಯನ್ನ ಪಡ್ಕೊಂಡು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರಿಗೆ ಸಲ್ಲಿಕೆ ಮಾಡಿದೀವಿ. ಅವ್ರೇನು ನಿರ್ಧಾರವನ್ನು ಮಾಡ್ತಾರೆ ಆ ನಂತರದಲ್ಲಿ ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಜೊತೆಗೆ ರಿಟ್ ಪಿಟಿಷನ್ ಹಾಕಿದಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಲೋಪಗಳಿದಾವೆ ಅಂತ ಹೇಳಿ ವಾಪಸನ್ನ ಪಡೆದು ಮತ್ತೆ ಮಧ್ಯಾಹ್ನದ ನಂತರದಲ್ಲೂ ಕೂಡ ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಕೂಡ ಸಲ್ಲಿಕೆ ಮಾಡಿದ್ರು. ಅದರ ವಿಚಾರಣೆ ನಾಳೆ ಇತ್ತು. ಇವೆಲ್ಲವುಗಳ ಮಧ್ಯದಲ್ಲಿ ಇವತ್ತು ಏಕಾಏಕಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸೂಚನೆ ಮೇರೆಗೆ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು ಈಗ ಜಾಲಿವುಡ್ ಸ್ಟುಡಿಯೋಸ್ಗೆ ರಾತ್ರೋರಾತ್ರಿ ಮತ್ತೆ ತೆರೆಯೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟೆ. ಈ ನಿಟ್ಟಿನಲ್ಲಿ ಬಿಗ್ ಬಾಸ್ಗೆ ಏನು ಕಳೆದ 2 ದಿನಗಳಿಂದ ದೊಡ್ಡ ಮಟ್ಟಿನ ಟೆನ್ಷನ್ ಇತ್ತು, ಅದು ಕೂಡ ಈಗ ಕಡಿಮೆ ಆಗಿದೆ ಅಂತಲೂ ಕೂಡ ಹೇಳ್ಬೋದು Nitin.
Okay Prashanth, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ.